ಮೂರನೇ ತಾರೀಕು ಆರ್ ಸಿ ಬಿ ಕ್ರಿಕೆಟ್ ಗೆದ್ದಾಗ ಇಡೀ ರಾಜ್ಯ ಸಂಭ್ರಮಿಸಿದೆ. ಈ ಸಂಭ್ರಮದಲ್ಲಿ ನಾವೆಲ್ಲರೂ ಭಾಗಿ, ಇದು ಬೇರೆ ವಿಚಾರ. ಆದ್ರೆ ನಾಲ್ಕನೇ ತಾರೀಕು ಆ ಸಂಭ್ರಮದ ಕ್ರೆಡಿಟ್ ತಗೊಳ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದು ಯಾರು? ಬಿಜೆಪಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು. ನಿಮ್ಮ ಕ್ರೆಡಿಟ್ ವಾರ್ನಲ್ಲಿ ನೀವು ಅಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಮೆಟ್ಲ ಮೇಲೆ ಬನ್ನಿ, ಸ್ಟೇಡಿಯಂ ಬನ್ನಿ. ಮೊದಲು ಬರ್ತಿದ್ದು ಹೇಳ್ತಿದ್ರಲ್ಲ, ಶೆಟ್ಗೆ ಹೋಗೋಣ ಬನ್ನಿ ಅಂತ, ಗೊತ್ತಿದ್ಯಾ? ಶೆಟ್ಗೆ ಹೋಗೋಣ ಬನ್ನಿ ಅಂತ ಕರೀತಿದ್ರಲ್ಲ, ಇವ್ರು ಮೆಟ್ಲ ಮೇಲೆ ಬನ್ನಿ, ಸ್ಟೇಡಿಯಂ ಬನ್ನಿ ಅಂತ ಕರೆದ್ರಲ್ಲ, ಕರೆದು ಮಾಡಿದ್ದೇನು? ಹನ್ನೊಂದು ಜನರ ಪ್ರಾಣ ತೆಗೆದ್ರಲ್ಲ ನೀವು ಸರ್ಕಾರ. ತಪ್ಪು ಯಾರು? ತಪ್ಪು ಆರ್ ಸಿ ಬಿದು, ಆದ್ರೆ ತಪ್ಪು ಸರ್ಕಾರದ್ದು, ತಪ್ಪು ಸರ್ಕಾರದ್ದು. ಪೊಲೀಸ್ನವ್ರದ್ದು ತಪ್ಪೇ ಇಲ್ಲ ಅಂದ್ರಿ. ಐದು ಜನ ಪೊಲೀಸರನ್ನ ನಿಮ್ಮ ಮೇಲೆ ತಪ್ಪು ಬಂದ ಮೇಲೆ ಅವರನ್ನ ಬಲಿಪಶುಗಳನ್ನ ಮಾಡಿ ಸಸ್ಪೆಂಡ್ ಮಾಡಿದ್ರಿ. ಆಯ್ತು, ಎಲ್ಲರೂ ಹೇಳಿದ್ರು ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ. ಮುಖ್ಯಮಂತ್ರಿಗಳೇ, ಇಂಟೆಲಿಜೆನ್ಸ್ ಯಾರ ಕೈಯಲ್ಲಿದೆ? ನಿಮ್ ಕೈಯಲ್ಲೇ ಇದೆ. ನೀವು ಫೇಲೇ. ಇಂಟೆಲಿಜೆನ್ಸ್ ಚೀಫ್ ಆಗಿದ್ದವ್ರು ಯಾರು? ನಿಂಬಾಳ್ಕರ್ ಅವರು. ಯಾಕೆ ಅವರನ್ನು ಸಸ್ಪೆಂಡ್ ಮಾಡಿಲ್ಲ? ನಿಮಗೆ ತಾಕತ್ತಿಲ್ಲ. ಯಾಕೆ ಹೇಳಿ? ಅವ್ರನ್ನ ಮುಟ್ಟಿದ್ರೆ ನೀವು ಸುಟ್ಟೋಗ್ತೀರಿ. ಅವರನ್ನ ನೀವು ಸಸ್ಪೆಂಡ್ ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ನೀವು ಮಾಜಿ ಮುಖ್ಯಮಂತ್ರಿ ಆಗ್ತಿದ್ರಿ ಅಲ್ವಾ? ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ಹೇಳ್ಬೇಕಾಗಿತ್ತು, ಅದಕ್ಕೆ ಮಾಡ್ಲಿಲ್ಲ. ನೀವು ಕಮಿಷನರ್ ಮಾಡಿದ್ರಿ. ಯಾಕೆ ಗೊತ್ತಾ? ಅವರೊಬ್ಬ ಪಾಪ ಎಸ್ ಟಿ ಅವರು, ಅಡಿಷನಲ್ ಕಮಿಷನರ್ ಮಾಡಿದ್ರಿ, ಅವ್ರು ಎಸ್ ಟಿ. ಇನ್ನು ಉಳಿದಿದ್ದ ಬಡಪಾಯಿಗಳನ್ನ ನೀವು ಸಸ್ಪೆಂಡ್ ಮಾಡಿದ್ರಿ. ನಾನು ಹೇಳಲಿಕ್ಕೆ ಬಯಸ್ತೇನೆ, ಕಪ್ಪು ಗೆದ್ದ ದಿನ ಇಡೀ ರಾಜ್ಯದ ಜನ ಎಷ್ಟು ಸಂಭ್ರಮ ಪಟ್ಟಿದ್ರು. ನಾಲ್ಕನೇ ತಾರೀಕು ಮೂರು ಗಂಟೆ ಹತ್ತು ನಿಮಿಷಕ್ಕೆ ಆ ಕಪ್ಪುಗೂ ಬೆಲೆ ಇಲ್ಲ.
ಆ ಕಪ್ಪು ನೀವೇನು ಸಂಭ್ರಮಾಚರಣೆ ಮಾಡ್ತಕ್ಕಂಥ ಜನರಿಗೆ ನೀವು ಶೋಕಾಚರಣೆ ಮಾಡ್ತಕ್ಕಂಥ ಬಹುಮಾನವನ್ನು ಕೊಟ್ರಿ. ಇಷ್ಟಾದ್ರೂ ವೇದಿಕೆಯಲ್ಲಿ ಇದ್ದಿದ್ಯಾರು? ನಿಮ್ಮ ಮೊಮ್ಮಗ, ನಿಮ್ಮ ಮೊಮ್ಮಕ್ಕಳು, ನಿಮ್ಮ ಮಕ್ಕಳು, ಮತ್ತೆ ನಿಮ್ಮ ಬೇರೆ ಬೇರೆಯವರನ್ನೆಲ್ಲ ಕರ್ಕೊಂಡು ಬಂದು ಕುಳಿಸ್ಕೊಂಡು ಏನ್ ಕಪ್ಪು ನೀವ್ ಗೆದ್ದಿದ್ರ? ಈ ಸಂಭ್ರಮ ಬೇಕಾಗಿತ್ತ? ಜನರ ಪ್ರಾಣ ತೆಗೆಯೋದು ಬೇಕಾಗಿತ್ತ? ಕೊನೆಯಲ್ಲಿ ನೀವೇ ಹೇಳ್ತೀರಿ, ಈಗ ಹೋಗಿ ಕೆಲವರೆಲ್ಲ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ, ಬಿಜೆಪಿಯವರು ಜನತಾದಳದವರು ಸೇರಿ ಪ್ರಚೋದನೆ ಮಾಡಿದ್ರು, ಅದಕ್ಕೆ ಕಾಲು ತುಳಿತಾಗಿರೋದು ಅಂತ. ಆದ್ರೆ ಕಂಪ್ಲೇಂಟ್ ಕೊಟ್ಟಾಗ ಆ ಪೊಲೀಸ್ನವರು ನಿಮ್ಮ ಮುಖಕ್ಕೆ ತುಪಕ್ಕೆ ಉಗುರು ಕಳಿಸ್ಲಿಲ್ವಾ? ಯಾಕೆಂದ್ರೆ ಅವ್ರಿಗೆಲ್ಲ ಗೊತ್ತಿದೆ ಏನೇನಾಗಿತ್ತು ಅಂತ. ಅದನ್ನು ಬಿಟ್ಟು ಈ ರೀತಿ ನಾಟಕ ಆಡ್ತೀರಲ್ಲ, ನಿಮಗೆ ಮಾನ ಮರ್ಯಾದೆ ಇದೆಯಾ? ನಿಮ್ಗೇನಾದ್ರೂ ನಿಜವಾಗಿಯೂ ಮಾನ ಮರ್ಯಾದೆ ಇದ್ದಿದ್ರೆ ಇಷ್ಟೊತ್ತಿಗೆ ರಾಜೀನಾಮೆ ಕೊಟ್ಟು ತೊಲಗಬೇಕಾಗಿತ್ತು. ನೀವು ಬಂಡತನದ ಪರಮಾವಧಿ ಪ್ರದರ್ಶನ ಮಾಡ್ತಿದ್ದೀರಿ, ಜನ ಇದನ್ನು ಒಪ್ಪೋದಿಲ್ಲ. ಇವತ್ತು ಸಂಭ್ರಮಾಚರಣೆ ಮಾಡುವುದರ ಬದಲು ಇಡೀ ರಾಜ್ಯದಲ್ಲಿ ಶೋಕಾಚರಣೆ ಮಾಡ್ತಾ ಇದ್ದಾರೆ. ಈ ಶೋಕದಲ್ಲಿ ನೀವು ಕರಗಿ ಹೋಗ್ತೀರಿ, ನಿಮ್ಮ ಸರ್ಕಾರ ಬಹುದಿನಗಳು ಉಳಿಯೋದಿಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ, ತಕ್ಷಣ ರಾಜೀನಾಮೆ ಕೊಟ್ಟು ತೊಲಗಬೇಕು ಅಂತಕ್ಕಂಥ ಮಾತನ್ನ ನಮ್ಮ ಆಗ್ರಹದ ಮೂಲಕ ಹೇಳ್ತಾ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರ ಶಾಪ, ಈ ರಾಜ್ಯದ ಜನರ ಶಾಪ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳಿ, ನಿಮಗೆ ಎಲ್ಲರೂ ಸೇರಿ ಛೀಮಾರಿ ಆಗ್ತಾರೆ, ನಿಮ್ಮ ಸರ್ಕಾರ ಬೇಗ ತೊಲಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ವಂದನೆಗಳು ತಿಳಿಸ್ತೇನೆ. ಜೈ ಹಿಂದ್.